ಹಾಯ್ ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಂದ್ರೆ ಚೆನ್ನಾಗಿದ್ದೀನಿ, ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಟಮಾಟಿ ರೈಸ್ ಮಾಡಿ ತೋರ್ಸಾಕತ್ತೀನಿ ರೀ. ಈಸಿಯಾಗಿ ಭಾಳ ಪದಾರ್ಥನೂ ಬೇಕಾಗಿಲ್ಲ ರೀ ಇದಕ್ಕೆ. ಹೆಂಗೆ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ಕಲರ್ಫುಲ್ ಆಗಿರುವಂಥ ಈಸಿ ಆಗಿರುವಂಥ ಟಮಾಟೊ ರೈಸ್ ಒಂದು 5 ನಿಮಿಷದೊಳಗೆ ರೆಡಿ ಆಗತ್ತೆ ರೀ. ಇದಕ್ಕೆ ಯಾವುದೇ ಭಾಳ ಪದಾರ್ಥನೂ ಬೇಕಾಗಿಲ್ಲ ರೀ. ಅದು ಏನೇನು ತೊಗೊಂಡು ನಾವು ಈಸಿಯಾಗಿ ಬೇಗನೆ ಮಾಡ್ಕೋಬೋದು ಅಂಥೇಳಿ ತೋರಿಸ್ತೀನಿ ಬರ್ರಿ. ನಾನು ಟಮಾಟಿನ ಒಂದು 4 ಟಮಾಟಿ ಆಗೋಷ್ಟು ತೊಗೊಂಡೀನಿ ರೀ. ಅದನ್ನು ಕಟ್ ಮಾಡಿ ಹುರ್ಕೋತೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋದ್ರಿಂದ ಹಸಿ ವಾಸನೆಯೂ ಕೂಡ ಹೋಗುತ್ತೆ, ಬೆಸ್ಟ್ ಆಗತ್ತೆ ರೀ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡೀನಿ ರೀ. ಒಂದು ದೊಡ್ಡ ಸೈಜು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಅದನ್ನು ಕಟ್ ಮಾಡಿ ಹಾಕೋತೀನಿ ರೀ. ನೋಡಿರಿ, ಮಿಕ್ಸಿಗೆ ಹಾಕಿಟ್ಕೊಂಡೀನಿ ರೀ. ಇದನ್ನು ಸಣ್ಣಗೆ ಮಿಕ್ಸಿಗೆ ಹಾಕಿಟ್ಕೋತೀನಿ. ಇದಕ್ಕೆ ನೀರು ಹಾಕಬಾರ್ದು ರೀ. ಹಾಗೆ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ನಾನು ಅಕ್ಕಿನ ಎಷ್ಟು ತೊಗೋತೀನಲ್ರಿ ಅಷ್ಟು ನೀರು ಎಷ್ಟು ಹಾಕೋಬೇಕಂತ ಹೇಳ್ತೀನಿ ರೀ. ಇಲ್ಲೇ ನಾ 1 ಕಪ್ ಆಗಷ್ಟು ಅಕ್ಕಿ ತೊಗೊಂಡೀನಿ ರೀ. ಇದನ್ನು ಸ್ವಲ್ಪ ಒಂದು 5 ನಿಮಿಷ ನೆನೆಯಾಕೆ ಇಡ್ತೀನಿ ರೀ. ತೊಳ್ಕೊಂಡು ಅಕ್ಕಿ ತೊಗೊಂಡೀನಿ ರೀ. ಈಗ ಗ್ಯಾಸ್ ಮೇಲೆ ಕುಕ್ಕರ್ಗೆ ಒಂದು ಸ್ವಲ್ಪ ಜೀರಿಗೆ ಸಾಸ್ಮೆ ಹಾಕೊಂಡೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ಮಿಕ್ಸಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ಕೊಂಡು ಸಣ್ಣ ಉರಿ ಒಳಗೆ ಇಟ್ಕೊಂಡು ಇದನ್ನು ಕೈ ಆಡಿಸ್ಕೋಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿನೂ ಹಸಿದ, ಟಮಾಟಿನೂ ಹಸಿದ, ಇದು ಹಸಿ ವಾಸನೆ ಹೋದ್ರೆ ಟೇಸ್ಟ್ ಮಸ್ತ್ ಕೊಡ್ತೈತ್ರಿ. ಅದಕ್ಕೋಸ್ಕರ ಹಸಿ ವಾಸನೆ ಹೋಗೋ ಮಟ್ಟನು ಪಳ ಪಳ ಅಂತ ಕುದಿಬೇಕ್ರಿ. ಇದಕ್ಕೆ 1.5 ಸ್ಪೂನ್ ಆಗೋಷ್ಟು ಮಸಾಲೆ ಖಾರ ಹಾಕೊಂಡೀನಿ ರೀ ನಾನು. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಹಾಕೋಬೋದು. ಉಪ್ಪು ಹಾಕೊಂಡೀನಿ ರೀ ರುಚಿಗೆ ತಕ್ಕಷ್ಟು. ಇದನ್ನು ಚಲೋ ತೆಂಗ ಕೈ ಆಡಿಸ್ಕೊತೀನಿ ರೀ. ಪಳ ಪಳ ಅಂಥೇಳಿ ಕುದಿಬೇಕ್ರಿ ಇದು. ಇದನ್ನು ಇದೇ ರೀತಿನ ಸಣ್ಣ ಉರಿ ಒಳಗೆ ಇಟ್ಕೊಂಡು ಪಳ ಪಳ ಅಂತ ಕುದಿ ಮಟ್ಟ ಕೈ ಆಡಿಸ್ಕೊತೀನಿ ರೀ. ಸ್ವಲ್ಪ ಗರಂ ಮಸಾಲೆ ಹಾಕೊಂಡೀನಿ ರೀ ನಾನು. ಅಕ್ಕಿ ನಾನು ನೆನೆಸಿಟ್ಕೊಂಡಿದ್ನಲ್ಲ ರೀ, ಅಕ್ಕಿ ಕೂಡ ಹಾಕೋತೀನಿ ರೀ. ಹಾಕ್ಕೊಂಡು ಅದನ್ನು ಹೆಸರು ಚಲೋ ತೆಂಗ ಕೂಡು ಮಟ್ಟ ಕೈ ಆಡಿಸ್ಕೊತೀನಿ ರೀ ನೀಟಾಗಿ ಆಗೋಂಗೆ. ಉಪ್ಪು ಮತ್ತು ಖಾರ ಗರಂ ಮಸಾಲ ಅಷ್ಟೇ ಹಾಕೊಂಡೀನಿ ರೀ. ಇದಕ್ಕೆ ಯಾವ ಭಾಳ ಪದಾರ್ಥನೂ ಆಗಲ್ಲ. ಇನ್ನು ಉಳ್ಳಾಗಡ್ಡಿ ಎಲ್ಲ ತರಕಾರಿ ಹೆಚ್ಚು ಹಾಕೋದು ಮಕ್ಳು ಆರಿಸಿ ಆರಿಸಿ ತೆಗಿತಾವು. ಟಮಾಟಿ ರೈಸ ಟಮಾಟಿ ಹಾಕಿದ್ರೆ ತೆಗಿತಾವೆ. ಈ ರಥ ಮಿಕ್ಸಿ ಮಾಡಿ ನೀವು ಹಾಕೊಳ್ಳೋದ್ರಿಂದ ಮಸ್ತ್ ಟೇಸ್ಟ್ ಕೊಡುತ್ತೆ ರೀ. ಅವ್ರಿಗೆ ತಿನ್ನಾಕ ಚಲೋ ಅನ್ಸತ್ತೆ ರೀ. 1 ಕಪ್ ಅಕ್ಕಿ ತೊಗೊಂಡಿದ್ನಲ್ಲ ರೀ, ಅದಕ್ಕೆ ನಾನಿಲ್ಲೇ 2 ಕಪ್ ಆಗೋಷ್ಟು ನೀರು ತೊಗೊಂಡಿರಿ. ಕರೆಕ್ಟ್ ಪರ್ಫೆಕ್ಟ್ ಅಳತಿ ಒಳಗೆ ಆಗತ್ತೆ ರೀ ಇದು. 1 ಕಪ್ ಅಕ್ಕಿಗೆ 2 ಕಪ್ ನೀರು ಬರಬ್ಬರಿ ಆಗತ್ತೆ ರೀ. ಈಗ ಕುಕ್ಕರನ್ನು ಮುಚ್ಚಿ ಒಂದು 2 ಸೀಟಿ ಹೊಡ್ಸ್ಕೊತೇನೆ ರೀ. ಉದುರು ಉದುರು ಆಗತ್ತೆ, ಮಸ್ತ್ ಆಗತ್ತೆ ರೀ. ಇದಾಗೈತೆ ರೀ. ಈಗ ನೋಡಿರಿ ಎಷ್ಟು ಕಲರ್ಫುಲ್ ಆಗೈತೆ ಅಂತಂದ್ರೆ ವಾವ್. ಸಿಂಪಲ್ ಒಳಗೆ ರೀ. ಯಾರ ಮನೆಗೆ ಮಂದಿ ಬಂದಾಗ ನೀವು ಅರ್ಜೆಂಟ್ ಒಳಗೆ ಇದನ್ನು ಮಾಡ್ಬೋದು ರೀ. ಕಲರ್ಫುಲ್ ಆಗೈತೆ ಮತ್ತು ಅಷ್ಟು ರುಚಿನೂ ಕೊಡ್ತೈತಿ. ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಮಕ್ಕಳ ಟಿಫಿನ್ ಬಾಕ್ಸಿಗೂ ಕೂಡ ಇದನ್ನು ಮಾಡಿ ಕಳಿಸ್ಬೋದು ನೀವು.
ನೋಡಿರಿ ಎಷ್ಟು ಚಂದ ಬಂದೈತಂತೆ ಕಲರ್ ಕೂಡ ಉದುರುದ್ರಾಗಿ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೇನೆ ರೀ ನಾನು. ನೋಡಿರಿ, ಟಮಾಟಿ ರೈಸ್ ರೆಡಿ ಆಗೈತ್ರಿ. ನಮ್ಮ ಟೊಮ್ಯಾಟೊ ರೈಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ.